ಉತ್ತರ ಕನ್ನಡ ಮತದಾರರ ಉತ್ತರ. ಹಾಗಾದ್ರೆ ಯಾರಾಗ್ತಾರೆ ಉತ್ತರ ಕನ್ನಡದ ಎಂ ಪಿ? ಇದು ನಿಮ್ಮ shreeprabha media ದ ಎಕ್ಸ್ಕ್ಲೂಸಿವ್. ನಿಮ್ಮ shreeprabha media ತೆರೆದಿಡ್ತಾ ಇದೆ ಉತ್ತರ ಕನ್ನಡ ಜಿಲ್ಲೆಯ ಮತದಾರರ ಮನದಾಳ. ಹಾಗಾದ್ರೆ ಮತ್ತ್ಯಾಕ್ ತಡ? ನಿಮ್ಮ ಜಿಲ್ಲೆಯ ಮತದಾರರು ಯಾರಿಗೆ ಜೈ ಅಂತಾರೆ ಅಂತ ನೋಡೋಕೆ shreeprabha media ವನ್ನ ಸಬ್ಸ್ಕ್ರೈಬ್ ಮಾಡಿ.
ನಾನು ಕಾಂಗ್ರೆಸ್ಗೆ ಹಾಕ್ತೇನೆ. ಮತ್ತು ನಮ್ಮ ಅಪ್ಪನ ಕಾಲಂದ ಎರಡು ವರ್ಷ ನೂರೊಂದು ವರ್ಷ ನಡೀತದೆ, ಅದು ನಮಗೆ ಬಿಡಲಿಕ್ಕೆ ಆಗೋದಿಲ್ಲ.
kageri ರೀತಿ ಏನು ಪ್ರಯೋಜನ ಇಲ್ಲ, ಅವ್ರ ಸ್ವಾರ್ಥ ಮಕ್ಕಳು ಅವರೆಲ್ಲ.
ನಾವು ಎಷ್ಟೇ ದುಡ್ಡಿದ್ರು ಖರ್ಚು ಮಾಡ್ಕೊಂಡ್ಬಿಡ್ತೀವಿ, ಆದರೆ ಮಹಿಳೆ ಹಾಕಿದ್ದು ಆ ಹಣ ನಮ್ಮ ಮನೆಗೆ ಸಿಗುತ್ತೆ.
ಅವು kageri ಬೇಡ ನಮಗೆ, ಯಾಕಂದ್ರೆ ಎಲ್ಲ ಕಾಗಿ ಆಗಿಬಿಟ್ಟೈತಿ ಇಲ್ಲಿ.
ಕಾಗೇರಿಯರೇನಿಲ್ಲ ಈಗ, ಹಾಗೆ ಈಗ
ಅಲ್ಲ, kageri ಅವರು M P election ನಿಂತ್ಕೊಂಡಿದ್ದಾರಲ್ಲ ಈಗ.
ನಿಂತಾರೀಗ.
ಹೌದು.
ಕಷ್ಟ ಸುಖ ಬಂದರೆ ಅವರು ತನ್ನೊಟ್ಟಿಗೆ ತಾನೇ ಅಭಿವೃದ್ಧಿ ಮಾಡ್ತಾರೆ. ಈಗ ಒಂದು ಸಲ ಸೋತಾಗಿದೆಯಲ್ಲ ರೀ, ಈಗ ಅಭಿವೃದ್ಧಿ ಪರವಾಗಿ ಮಾಡಲೇಬೇಕು.
ನಮಸ್ಕಾರ, shreeprabha ಸ್ಟುಡಿಯೋಗೆ ಸ್ವಾಗತ. ನಾನು ವಿಶಾಖ. election ಕಾವು ಜೋರಾಗಿನೇ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಒಂದೊಂದು ತಾಲೂಕನ್ನ ಡೈಲಿ ನಿಮ್ಮ ಕ್ಷೇತ್ರದ ಎಂ ಪಿ ಯಾರಾಗಬೇಕು ಅಂತ ಕವರ್ ಮಾಡ್ತಾನೆ ಇದ್ದೀವಿ. ಹಾಗಾದ್ರೆ ನಾವು ಇವತ್ತು ಬಂದಿರೋ ಕ್ಷೇತ್ರ ಯಾವುದು ಅಂತ ನೋಡೋದಾದ್ರೆ ಸಿದ್ದಾಪುರ ತಾಲೂಕು. ಈ ಸಿದ್ದಾಪುರ ತಾಲೂಕಿನ ಜನ ಯಾರಿಗೆ ವೋಟ್ ಮಾಡ್ತಾರೆ, ಯಾರಿಗೆ ಜೈ ಅಂತಾರೆ, ಯಾರು ನಮ್ಮ ಎಂ ಪಿ ಆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಅಂತ ಅವ್ರ ಹತ್ರನೇ ಕೇಳ್ಕೊಂಡ್ ಬರೋಣ ಬನ್ನಿ. ಈ ಬಾರಿ ನಿಮ್ಮ ಉತ್ತರ ಕನ್ನಡಕ್ಕೆ ಎಂ ಪಿ ಯಾರಾಗಬೇಕು ಅಂತ ನಿಮಗೆ ಗೊತ್ತಿರ್ಬೋದು. ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ kageri ಅವರಿದ್ದಾರೆ, ಕಾಂಗ್ರೆಸ್ಸಿಂದ ಡಾಕ್ಟರ್ anjali nimbalkar ಅಂತ ಇದ್ದಾರೆ.
ಯಾರು ಯಾರು ಬಂದರೂ ನಮಗೆಲ್ಲ ನೀರಿನ ವ್ಯವಸ್ಥೆ ಬೇಕು, ಬಾವಿ ವ್ಯವಸ್ಥೆ ಬೇಕು.
ಹ್ಮ್ ಹ್ಮ್
ನಮಗೆ ಕಾಂಗ್ರೆಸ್ನವರೇ ಬಂದರೆ ಒಳ್ಳೇದು ಅನಿಸ್ತು.
ಕಾಂಗ್ರೆಸ್ ಅವರೇ ಬಂದ್ರು.
ಹೌದು
ನೀವು ಗ್ಯಾರಂಟಿ ಯೋಜನೆಗಳೆಲ್ಲ ನಿಮ್ಗೆ ಸಿಗ್ತಾ ಇದೆ ಹಾಗಿದ್ರೆ?
ಹೌದು, ಗ್ಯಾರಂಟಿ ಯೋಜನೆ.
ಅದ್ರ ಇದಾಗೆ ಕಾಂಗ್ರೆಸ್ ಬರಬೇಕು ಅಂತನಾ ಅಥವಾ
ಅಲ್ಲ, ಅದ್ರದ್ದು ಅಲ್ಲ, ಹೌದು, ಎಲ್ಲದು ಈಗ ಎಲ್ಲ ಹಾಂ ಅಭಿವೃದ್ಧಿ ಮಾಡ್ತಾರೆ.
ಅಭಿವೃದ್ಧಿ ಮಾಡ್ತಾರೆ ಅಂತ? ಎಂ ಪಿ
ಈ ಇದು ಸಿದ್ದರಾಮಯ್ಯನೇ ಆಗಬೇಕು.
ಸಿದ್ದರಾಮಯ್ಯ ಅವರೇ ಆಗ್ಬೇಕು.
ಹೌದು,
ಸಿದ್ದರಾಮಯ್ಯ ಅವರೇ ಯಾಕೆ ಆಗ್ಬೇಕು?
ಯಾಕಾಗಬೇಕು? ಇಷ್ಟೊಂದು ನಮಗೆ ರೈತರಿಗೆಲ್ಲ ಸವಲತ್ತು ಮಾಡ್ಯಾರಲ್ಲ, ಅದ್ಕಾಗಿ ಆಗಬೇಕು.
ಏನೇನು ಸವಲತ್ತು ತಗೋತಾ ಇದ್ದೀರಾ ನೀವೀಗ?
ಏನೇನಂದ್ರೆ ಎರಡು ಸಾವಿರ ರೂಪಾಯಿ ಬರ್ತದೆ, ಬಸ್ಸಿಗೆ ಫ್ರೀ ಬರ್ತದೆ, ಮತ್ತು ರೇಷನಿಗೆ ದುಡ್ಡು ಬರ್ತದೆ, ಮತ್ತು ಎಷ್ಟು ಐದೇನೋ ಐದು ಹೇಳಿದ್ರಲ್ಲ, ಕರೆಂಟ್ ಬಿಲ್ಲು ಫ್ರೀ, ಅಷ್ಟು ಮಾಡ್ಯಾರಲ್ಲ ಅವರು.
ಹಾ, ಐದು.
ಅಷ್ಟು ಮಾಡಿದ ಮೇಲೆ ಅಷ್ಟು ಅವ್ರಿಗೆ ಕೊಡಲೇಬೇಕು.
ಸಿದ್ದರಾಮಯ್ಯ ಅವರಿಗೆ ಓಟು.
ಹೌದು, ಅವರಿಗೆ ಕೊಡೋದು.
ನಾವು ಮಾಡ್ತಾ ಇದ್ದಿದ್ದೇ ಬಿ ಜೆ ಪಿಗೆ, ಯಾವಾಗೂ ಬಿ ಜೆ ಪಿ, ಯಾವಾಗೂ ಹಾಂ ನಮ್ಮದು.
ಯಾವಾಗಲೂ ಬಿಜೆಪಿ, ಈ ಸಲನೂ ಬಿಜೆಪಿಗೆ. ಕೇಂದ್ರದಲ್ಲಿ ಯಾರು ಬರಬೇಕು, ಯಾರು ಪ್ರಧಾನ ಮಂತ್ರಿ ಆಗ್ಬೇಕು?
ಈಗ ದೇಶ ಕಾಯೋರು ಮೋದಿ ಸಹ ಎಲ್ಲ ದೇಶ ಕಾಯೋರು ಮೋದಿ, ಅದರಿಂದ ಇದಾಗ್ಬೇಕು ಅಷ್ಟೆ.
ಕ್ಷೇತ್ರದ ಎಂ ಪಿ ಯಾರಾಗಬೇಕು ಸರ್ ಈ ಸಲ?
ಈ ಸರಿ ಈ ಗೊಂದಲ ಎಲ್ಲ ನೋಡಿದ್ರೆ, ಬಿ ಜೆ ಪಿಲಿರೋದು ನೋಡಿದ್ರೆ ಅಂಜಲಿ ಲಿಂಬಾಳ್ಕರೇ ಆಗ್ತಾರನ್ನೋ ಅಂತ ಅನಿಸ್ತಾ ಇದೆ.
ಅನಂತ್ ಇಷ್ಟು ವರ್ಷ anant kumar hegde ಅವರಿದ್ರು, ಈಗ ಅವರನ್ನ
ಈಗ ಅವರಿಬ್ಬರು ಹಾವು ಮುಂಗುಸಿ ಆಗ್ಬಿಟ್ಟಿದಾರಲ್ಲ.
ಅವ್ರಿಗೆ ತಪ್ಪಿಸಿ kageri ಅವ್ರಿಗೆ ಕೊಟ್ಟಿದ್ದಾರೆ.
kageri ಕೊಟ್ಟಿರೋದಕ್ಕೆ kageri ಮತ್ತು anant kumar hegde ಅವರು ಹಾವು ಮುಂಗುಸಿ ಆಗಿದ್ದಾರೆ. ಆ ಕಾರಣದಿಂದ ಮೋಸ್ಟ್ಲಿ ಅಂಜಲಿ ಲಿಂಬಾಳ್ಕರಿಗೆ ಚಾನ್ಸ್ ಆಗ್ಬೋದು.
ನಿಮ್ಮ ಪ್ರಕಾರ ಯಾರಾದ್ರೆ ಒಳ್ಳೇದು?
ಈ ಯಾರಾದರೂ ಒಳ್ಳೆ ಪ್ರಶ್ನೆ ಬರೋದಿಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವರು ಒಳ್ಳೆ ಆಗಬೇಕು. ಇವರು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಏನೂ ಮಾಡಿಲ್ಲ.
ಸಿದ್ದಾಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇನ್ನು ಏನೇನು ಅಭಿವೃದ್ಧಿ, ಹೊಸ ಎಂ ಪಿ ಇಂದ ಏನೇನು ಅಭಿವೃದ್ಧಿ ಆಗ್ಬೇಕು ಅಂತ ನಿರೀಕ್ಷೆ ಮಾಡ್ತೀರಾ?
ನೋಡಿ, ತಾಳಗುಪ್ಪ ತಾಳಗುಪ್ಪ ಸಿದ್ದಾಪುರ ಅಥವಾ ಹುಬ್ಳಿ ರಸ್ತೆ ಟ್ರೈನ್ ಆಗಿಲ್ಲ, ಅದು ಆಗಬೇಕು. ಆಮೇಲೆ ಹುಬ್ಳಿ ಅಂಕೋಲ ಟ್ರೈನ್ ಆಗಬೇಕು ನಮ್ಮ ಜಿಲ್ಲೆಗೆ. ಮತ್ತು ಇನ್ನೂ ಭಾಳಷ್ಟು ಅನುಕೂಲ ಆಗೋವಂಥ ಭಾಳ ಕೆಲಸಗಳ ಬಾಕಿ ಇದ್ದಾವೆ.
ನಮ್ಮ ಕ್ಷೇತ್ರಕ್ಕೆ ಈ ಬಾರಿ ಕಾಂಗ್ರೆಸ್ಸಿಂದನೇ ಬೇ ಅಭ್ಯರ್ಥಿ ಇದ್ದಾರೆ, ಕಾಂಗ್ರೆಸ್ ಪಕ್ಷದಿಂದನೇ ಬರಬೇಕು, ಗೆಲ್ಲಬೇಕು.
ಏನೇನು ಅಭಿವೃದ್ಧಿಯನ್ನ ನಿರೀಕ್ಷೆ ಮಾಡ್ತೀರಾ ಹೊಸ ಎಂ ಪಿ ಇಂದ?
ಹೊಸ ಎಂ ಪಿಯಿಂದ ಈಗ ನಮಗೆ ನೀರಾವರಿ ಸಮಸ್ಯೆ ಇದೆ, ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ, ತುಂಬ ಇದೆ. ಆಮೇಲೆ ರೈಲ್ವೆ ಸಮಸ್ಯೆ ಇದೆ, ನಿರುದ್ಯೋಗ ಇದೆ. ಇಲ್ಲಿ ಕೈಗಾರಿಕೆಗಳು ಬರಬೇಕು ಸಿದ್ದಾಪುರಕ್ಕೆ, ಮತ್ತು ಟೂರಿಸಮ್ ಇಂಪ್ರೂವ್ಮೆಂಟ್ ಆಗಬೇಕು. ತುಂಬ ನಮ್ಮದು ನಿರೀಕ್ಷೆಗಳಿವೆ.
ಎಂ ಪಿ ನಮಗೆ ಇಲ್ಲಿ ಹೋದ ಸಲ ಎಂ ಪಿ ಅವರು ಏನೂ ಕೆಲಸ ಆಗಿಲ್ಲ. ಸಲ ಒಂದು ಬದಲಾವಣೆ ಆಗ್ಬೇಕನ್ನೋದು ಒಂದಿದೆ. ಕಾಂಗ್ರೆಸ್ ಆದರೆ ಒಳ್ಳೇದು ಅನಿಸುತ್ತೆ ಇಲ್ಲಿ ಕ್ಷೇತ್ರದ ಹಿಡಿತದಿಂದ.
ಕಾಂಗ್ರೆಸ್ ಆದ್ರೆ ಒಳ್ಳೇದು.
ಇಲ್ಲಿ ಇಲ್ಲಿ ಕೆಲವು ಕೆಲಸಗಳು ಭಾಳ ಇದೆ. ರೈಲ್ವೆ ಆಗಲಿ, ರೈಲ್ವೆ ಯೋಜನೆಗಳು, ಇಲ್ಲಿ ಕೆಲವೊಂದು ಟೂರಿಸಮ್ಮು ಕಂಪ್ ಇತರೆ ಕಂಪ್ನಿಗಳಲ್ಲಿ ಬರ್ಬೇಕು ಕಾರ್ಮಿಕರಿಗೆ.
ಕೆಲವು ಅಂದ್ರೆ ಯಾವ್ಯಾವ ತರದ್ದು ಸರ್?
ಇಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ.
ನಿಮ್ಮ ಪ್ರಕಾರ ಕಾಂಗ್ರೆಸ್ ಆದ್ರೆ ಒಳ್ಳೇದು ಅಂತ.
ಸ್ಥಳೀಯ ಕಾಂಗ್ರೆಸ್ ಆದರೆ ಒಳ್ಳೇದು ಅನಿಸ್ತದೆ, ಕೆಲಸ ಮಾಡ್ತಾರೆ ಅನ್ನೋದು ಒಂದು ನಿರೀಕ್ಷೆ ಇದೆ.
ಯಾರಾಗ್ಬೇಕು ಸರ್ ಈ ಸಲ ಎಂ ಪಿ?
ಈ ಸರಿ ಕಾಂಗ್ರೆಸ್ ಬರಬೇಕು, ಒಳ್ಳೆ ಆಡಳಿತ ಕೊಡ್ಬೇಕಂದ್ರೆ. ಆದರೆ ಹಿಂಗೆ ಒಂದು ಹತ್ತು ಇಪ್ಪತ್ತು ವರ್ಷ ಬಿ ಜೆ ಪಿ ಮಾಡಿದ್ವಿ, ಏನು ಮಾಡಿದ್ವಿ, ಏನಿಲ್ಲ ಎಂ ಪಿ ಬಂದ್ಕೊಂಡು. ಈ ಸರಿ ನಾವು ಕಾಂಗ್ರೆಸ್ಸಿಗೆ
ಪ್ರಧಾನ ಮಂತ್ರಿ ಅವರು ಕಾಂಗ್ರೆಸ್ ಕಾಂಗ್ರೆಸ್ನವರೇ ಆಗ್ಬೇಕು.
ಆಗ್ಬೇಕು ಅಂತ, ಹಾಂ, ಕಾಂಗ್ರೆಸ್ ಬೇಕಂತ.
ಈ ಬೆಲೆ ಏರಿಕೆ ಬಗ್ಗೆ ಏನು ತಮ್ಮ ಅಭಿಪ್ರಾಯ?
ಬೆಲೆ ಏರಿಕೆ ಅದು ಸಾಮಾಜಿಕವಾಗಿ ನಡೀತಲೇ ಇರ್ತದೆ. ಅದು ಏರಿ ಇಳಿತಾ ಇರೋದು, ಅದು ಯಾವ ಒಂದೇ ಥರ ಏನು ಇರೋದಿಲ್ಲ. ಯಾವ ಸರ್ಕಾರ ಬಂದ್ರೂ ಅಷ್ಟೇ, ಅಲ್ಲಿಯ ಪರಿಸ್ಥಿತಿ ತ ಸಲುವಾಗಿ ಅದು ಹಾಗೆ ಆಗ್ತದೆ, ಅದೇನು ಹೇಳೋಕ್ಕಾಗಲ್ಲ.
ಹ್ಞೂ
ಸರಿ,
ನಾವು ಹೇಳಬೇಕಂದ್ರೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದರು, ಕಾಂಗ್ರೆಸ್ ಬೇಕು ಅನ್ನೋದೊಂದೇ.
ಕಾಂಗ್ರೆಸ್ ದುಡ್ಡರು ಕಾಂಗ್ರೆಸ್ನಲ್ಲೇ ಮಾತಾಡ್ತೀವಿ, ಕಾಂಗ್ರೆಸ್ಸೇ ಬೇಕು.
ಅಂದರೆ ನಮ್ಮ ಮಹಿಳೆಯರಿಗೆ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ಎಷ್ಟೇ ದುಡ್ಡಿದ್ರು ಖರ್ಚು ಮಾಡ್ಕೊಂಡ್ಬಿಡ್ತೀವಿ, ಆದರೆ ಮಹಿಳೆ ಹಾಕಿದ್ದು ಆ ಹಣ ನಮ್ಮ ಮನೆಗೆ ಸಿಗುತ್ತೆ ಅನ್ನೊಂದು ನಮ್ಮ ಇದರಲ್ಲಿ ಬರೋದು. ಮತ್ತು ಹಾಂ, ಇದು ನಮ್ಮ ಅನ್ನದಾನ ಸತ್ಯವಾಗಿ ಉಳಿಲಿ. ನಮ್ಮ ಮನೆಗೆ ಅನ್ನದಾನ ಯಾವತ್ತೂ ಯಾರೇ ಮಾಡಲಿ ಏನೇ ಇರಲಿ, ಪಕ್ಷ ಪ ಬೇಡ ನಮಗೆ, ಅನ್ನದಾನ ಇರಲಿ. ಇದೇ ನಮ್ಮ ಸಿದ್ದರಾಮಯ್ಯ ಹೇಳಿದ್ದು ಅಷ್ಟೇ, ನಾವು ಹೇಳೋದಷ್ಟೇ.
ಓಕೆ.
ಮೋದಿಯವರ ಆಡಳಿತ ಸ್ಟಾರ್ಟ್ ಆಗಿ ಅಷ್ಟರ ನಂತರದ ಹದಿನಾಲ್ಕನೇ ಇಸ್ವಿ ಅಲ್ಲ, ಹದಿನಾಲ್ಕರಿಂದ ಹದಿನಾಲ್ಕರಲ್ಲಿ ಡಾಲರ್ ರೇಟ್ ಎಷ್ಟಿತ್ತು ಇಲ್ಲಿ? ಐವತ್ತು ರೂಪಾಯಿ ಇತ್ತು. ಇವತ್ತು ಎಷ್ಟಾಗಿದೆ ಡಾಲರ್ ರೇಟು? ಎಂಬತ್ನಾಲ್ಕು ರೂಪಾಯಿ ಆಗಿದೆ. ಇವರು D G P G D P ಹೆಚ್ಚಾಗಿದೆ, ಹಾಗಾಗಿದೆ ಹಿಂಗಾಗಿದೆ, ಏರಿದೆ ಅಂತ ಹೇಳ್ತಾರಲ್ಲ, ಎಲ್ಲಾಗಿದೆ? ಬಡವರು ಬಡವರಾಗೇ ಇದ್ದಾರೆ. ಅದಾನಿ ಅಂಬಾನಿ ಅಂತವ್ರು ಶ್ರೀಮಂತರಾಗ್ತಲೇ ಹೋಗ್ತಾ ಇದ್ದಾರೆ.
ಸಾರಿ ಸಾರಿ ಬಡವರ ಸಾರಿ ಕೇಳ್ಕೊಂಡು ಮಾತಾಡೀನಿ.
ಇಂಥ ಪರಿಸ್ಥಿತಿ ಆಡಳಿತ ಇದ್ದರೆ ಈಗ ನೋಡಿ, ಕಾಂಗ್ರೆಸ್ ಕಾಂಗ್ರೆಸ್ನವ್ರನ್ನ, ವಿರೋಧಿ ಪಕ್ಷದವ್ರನ್ನ ಒಂದು ಕಡೆಯಿಂದ ಮುಗಿಸ್ತಾ ಇದ್ದಾರೆ. ಕಾಂಗ್ರೆಸ್ನವರ ಇದನ್ನು ಸೀಸ್ ಮಾಡ್ತಾ ಇದ್ದಾರೆ, ಬ್ಯಾಂಕ್ ಅಕೌಂಟ್ ಸೀಸ್ ಮಾಡ್ತಾ ಇದ್ದಾರೆ. ಅದೆಲ್ಲ ಬೇಕಾಗಿತ್ತಾ? ಇವರು ಆಗಿದ್ರೆ ಬಿ ಜೆ ಪಿಯಲ್ಲಿ ಯಾರೂ ಭ್ರಷ್ಟರೇ ಇಲ್ವಾ? ಅವರನ್ನು ಯಾರನ್ನಾರು ಒಬ್ಬರನ್ನಾರು ಟಚ್ ಮಾಡಿದ್ದಾರೆ ಇವರು? ಇಲ್ಲ. ಬರೀ ಕಾಂಗ್ರೆಸ್ನವರು, ವಿರೋಧಿ ಪಕ್ಷದವರು ಇವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದು ಇದು ನಾಳೆ ಮೋದಿ ಇನ್ನೊಮ್ಮೆ ಪ್ರಧಾನಿ ಆದರೆ ಇಲ್ಲಿ ಡಿಕ್ಟೇಟರ್ಶಿಪ್ ಬರ್ತೇ ವಿನಃ ಈ ಪ್ರಜಾಪ್ರಭುತ್ವ ಉಳಿಯೋದಿಲ್ಲ.
ಪಕ್ಷಪಾತ ಬೇಡ ಅವ್ರಿಗೆ.
ನಮ್ಮ ಪೊಸಿಷನು ಬಿ ಜೆ ಪಿ ಯಾವಾಗ ನಾವು kageri. ಆದರೆ ಅವ್ರು ಕೆಲಸ ಮಾಡ್ತಾರ ಇಲ್ಲ ನೋಡ್ಬೇಕಷ್ಟೆ. ಹಿಂದೆ ವಿಧಾನಸಭೆ ಇದ್ದಾಗ ಅವರು ಅಷ್ಟೇ ಕೆಲಸ ಮಾಡಿಲ್ಲ ನಮ್ಮ ಅಭಿಪ್ರಾಯ ಪ್ರಕಾರ. ಆದರೆ ಮುಂದೆ ಎಂ ಪಿ ಕೊಟ್ಟರೆ ಅವ್ರು ಕೆಲಸ ಮಾಡ್ಬೋದು.
ಒಂದು ಅವಕಾಶ ಕೊಡ್ಬೇಕಂತ ಅಂತೀರಾ ನೀವು?
ಅವಕಾಶ ಅವಕಾಶ ಕೊಡ್ಬೇಕಂತ. ಯಾಕಂದ್ರೆ ನಾವು ಯಾವಾಗಲೂ ಬಿ ಜೆ ಪಿ ಪರನೇ ಒತ್ ಓಟ್ ಕೊಡೋರು ನಾವು ಯಾವಾಗಲೂ, ಪ್ರತಿ ವರ್ಷವೂ ಹಾಗೆ. ಆಗಲಿ ಕೆಲಸ ಮಾಡ್ಬೋದು. ಯಾಕಂದ್ರೆ ನಮ್ಮ ಮುಂದೆ ಬೇಕಾದವ್ರು ನಮಗೆ ಏನೇ ಇದ್ದರೂ ಮೋದಿಯವರೇ ಬೇಕು. ಮೋದಿ ಒಂದು ಆಯ್ಕೆ ಪ್ರ ಲೆಕ್ಕ ಇಟ್ಕೊಂಡು ನಾವು kageri ಓಟ್ ಕೊಡ್ತೀವಿ.
ಅಭಿವೃದ್ಧಿ ಪರವಾಗಿ ನಮಗೆ ಯಾವ ರಾಜಕೀಯ ಪಕ್ಷದಲ್ಲಿ ನಾವೀಗ ಸದ್ಯದಲ್ಲಿ ಮೋದಿಯವರ ಅಂತಂದರೆ ಅಭಿವೃದ್ಧಿ ನೋಡಿ ಚೆನ್ನಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಟೋಟಲಿ ದೇಶದ ನಮ್ಗೆ ಅಭಿವೃದ್ಧಿನೇ ಮುಖ್ಯ, ಬೇರೆ ಯಾವುದಕ್ಕೂ ನಾವು ಇದು ಮಾಡಲ್ಲ. ಅಭಿವೃದ್ಧಿ ಈ ಪಕ್ಷ ಆದರೂ ಮೋದಿ ಪರವಾಗಿ ಅಂದರೆ ಎಲ್ಲ ಕಡೆಯೂ ಈ ಸಲ ಒಂದು ಶ್ರೀರಾಮ ಮಂದಿರ ಒಂದು ಅದು ಮೇನು ಪಾಯಿಂಟು. ಮತ್ತು ಅಭಿವೃದ್ಧಿ ನಮಗೆ ಟೋಟಲಿಯಾಗಿ ಎಲ್ಲ ಇಡೀ ದೇಶದಲ್ಲಿ ಅಭಿವೃದ್ಧಿ ಎಲ್ಲ ಎಲ್ಲ ಇದರಲ್ಲೂ ಅವ್ರದ್ದೇ ಜಾಸ್ತಿ ಕಾಣಿಸ್ತಾ ಇದೆ. ಇನ್ನೊಂದು ಇನ್ನೊಂದು ಬಾರಿ ಮೋದಿಯವರು ಪ್ರಧಾನಿ ಆಗಲಿ ಅಂತ ಹೇಳಿ ಮತ್ತು ಇನ್ನೂ ಹೆಚ್ಚಿನ ಇಡೀ ದೇ ಇಡೀ ದೇಶದಲ್ಲಿ ಎಲ್ಲ ಕಡೆ ರೋಡು ಪ್ರತಿಯೊಬ್ಬರು ಬಡ ಬಗ್ಗರಿಗೆ ಎಲ್ಲರೂ ಎಲ್ಲ ರೀತಿಯೂ ಅನುಕೂಲತೆ ಆಗಲಿ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಬೇಕಾದ್ರೆ
ಅಂದ್ರೆ ಈ ಬಾರಿ ನಿಂತ್ಕೊಂಡ್ರೆ ಮತ್ತೆ ಅಭಿವೃದ್ಧಿ ಮಾಡ್ತಾರಾ ಅಂತ ನಿಮ್ಗನ್ಸುತ್ತಾ?
ಇಲ್ಲ, ಅದು ಒನ್ ಟೈಮ್ ಒಂದು ಸಲ ಹಾಗೆ ಅನುಭವ ಆಗಬೇಕು, ಎಲ್ಲದೂ ಅನುಭವ ಆಗಬೇಕು. ಕಷ್ಟ ಸುಖಗಳನ್ನು ಗೊತ್ತಾದ್ರೆ ಮಾತ್ರ ರಾಜಕೀಯವರಿಗೆ ಒಂದು ತೀಡು ಬರ್ತದೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಕಷ್ಟ ಸುಖ ಬಂದರೆ ಅವರು ತನ್ನೊಟ್ಟಿಗೆ ತಾನೇ ಅಭಿವೃದ್ಧಿ ಮಾಡ್ತಾರೆ. ಈಗ ಒಂದು ಸಲ ಸೋತಾಗಿದೆ ಅಲ್ರಿ, ಈಗ ಅಭಿವೃದ್ಧಿ ಪರವಾಗಿ ಮಾಡಲೇಬೇಕು. ನಮ್ಮದು ಒಂದು ರೋಡ್ ಆಗೋದಾಗಿತ್ತು, ಆಗಿಲ್ಲ. ಅವರೇ ಸ್ಯಾಂಕ್ಷನ್ ಎಲ್ಲ ಮಾಡಿದ್ರು, ಅವೆಲ್ಲ ಉದ್ಘಾಟನೆ ಎಲ್ಲ ಮಾಡೋಗಿದ್ರು, ಅದೇನೋ ಅನಿವಾರ್ಯ ಕಾರಣದಿಂದ ಆಗಿಲ್ಲ. ಈ ಸಲ ನಮಗೊಂದು ರೋಡ್ ಆಗ್ತಿದೆ ಅಂತೇಳಿ ದೊಡ್ಡ ಆಶೆ ಭಾವನೆ ಇಟ್ಕೊಂಡಿದ್ವಿ.
ಇಷ್ಟು ವರ್ಷ ಅನಂತಕುಮಾರ್ ಆಗಿದ್ರಲ್ರಿ, ಈ kageri ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ, ಅವ್ರು ಮಾಡ್ಬೋ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ.
ಅಂದ್ರೆ ಅನಂತ್ ಕುಮಾರ್ ಬಣದಿಂದ ಒಂದು ವಿರೋಧಿ ಅಲೆ ಇದೆ ಅಂತ ಇದು ಸೃಷ್ಟಿ ಆಗ್ತಾ ಇದೆ.
ಅದು ಅದೇನೇ ಇದ್ದಂಗೆ ಕಾಣೋದಿಲ್ಲ. ನಮ್ಮ ಲೆಕ್ಕದಲ್ಲಿ ಅಡ್ಡಿಲ್ಲ. ಇವರು kageri ಅವರು ಕೆಲಸ ಮಾಡಿದ್ದಾರೆ ಹಿಂದೆಲ್ಲವ. ಇಲ್ಲಿ ಒಂದು ನಾಲ್ಕೈದು ಪೂಲೆಲ್ಲ ಆಗಿದೆ. ಸಿರ್ಸಿ ಮತ್ತು ಸಿದ್ದಾಪುರ ಇಲ್ಲಿ ಸೋನ್ಕಪ್ಪ ರೂಟ್ ಮಾಡಿಕೊಡ್ತಿದ್ದಾರೆ ಅವರು. ಹಾಗಾಗಿ ನಮ್ಮದು ಅಡ್ಡಿಲ್ಲ, kageri ಏನು ತೊಂದರೆ ಇಲ್ಲ, ಬರ್ಬೋದು.
ನಮಗೆ kageri ಆಗಬೇಕು.
ಈ ಬಾರಿ ಎಂ ಪಿ ಆದ್ರೆ ಅವ್ರು ಅಭಿವೃದ್ಧಿ ಮಾಡ್ತಾರೆ ಅಂತ ನಿಮ್ಗನ್ಸುತ್ತಾ?
ಅಭಿವೃದ್ಧಿ ಮಾಡೇ ಮಾಡ್ತಾರೆ, ಮಾಡದೆ ಏನು ಮಾಡ್ತಾರೆ, ಮಾಡ್ತಾರೆ. ಮತ್ತು ಅವ್ರಿಗಾಗಿ ನಾವು ಇದು ಮಾಡೋದಿಲ್ಲ, ನಮ್ಗೆ ಮೋದಿ ಬೇಕೀಗ. ಮೇಲ್ಮನೆ ಅವ್ರು ಬೇಕೇ ಬೇಕು, ಅವರಿಗಾಗೆ ನಾವು ಓಟ್ ಕೊಡೋದು.
ಮೋದಿಗೋಸ್ಕರ ಇವ್ರಿಗೆ ಓಟು ಇದೆ.
ಹ್ಞೂ
ಈ ಬಾರಿ ನಿಮ್ಮ ಕ್ಷೇತ್ರಕ್ಕೆ ಎಂ ಪಿ ಯಾರಾಗಬೇಕು ಸರ್?
ನಮಗೆ ಯಾರಾದರೂ ತೊಂದರೆ ಇಲ್ಲ, ನಮ್ಮ ದೇಶ ಮುಖ್ಯ ಮೊದಲು. ದೇಶ ಉನ್ನ ಉನ್ನತ ಆಗಬೇಕು, ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ಜನರಿಗೆ ನೌಕರಿ ಸಿಗಬೇಕು, ಅದು ಎಷ್ಟು ಆಗುತ್ತೋ ಅಷ್ಟು ಅವ್ರು ಮಾಡಿದ್ರೆ ನಮ್ಗೆ ತುಂಬ ಮುಖ್ಯ ಅಷ್ಟೇ.
ಇಷ್ಟೆಲ್ಲ ಆಗ್ಬೇಕಂದ್ರೆ ಯಾರು ಮಾಡ್ತಾರೆ ಅಂತ, ಯಾವ ಪಕ್ಷದವ್ರು ಮಾಡ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಯಾವ ಪಕ್ಷ ನಾವು ಮಾಡೋಕ್ಕಾಗಲ್ಲ, ಒಳ್ಳೆ ವ್ಯಕ್ತಿ ಬರ್ಬೇಕು ನಮಗೆ ಮೇನ್.
ನಿಮ್ಮ ಪ್ರಕಾರ ಯಾರಾದರೂ ಒಳ್ಳೇದು ಸಿರ್ಸಿ ಸಿದ್ದಾಪುರ ಕ್ಷೇತ್ರದಿಂದ ಎಂ ಪಿ ಆದರೆ, ಟೋಟಲ್ ಉತ್ತರ ಕನ್ನಡದಿಂದ ಎಂ ಪಿ ಯಾರಾದರೆ?
ನಮಗೆ kageri ಆದರೆ ತುಂಬ ಒಳ್ಳೆಯದೇ, ಅದು ಮಾಡಬಹುದಂತ ನಮ್ಗೊಂದು ನಂಬಿಕೆ ಇದೆ ಅಷ್ಟೇ.
kageri. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಕ್ಷೇತ್ರದಿಂದ ಅವರು ಸೋತರು. ಈ ಬಾರಿ ಮತ್ತೆ ಎಂ ಪಿ ಟಿಕೆಟ್ ಸಿಕ್ತು, ಅದು ತುಂಬ ವಿರೋಧಗಳ ನಡುವೆ.
ಹೌದು,
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಈ ಜನಸಾಮಾನ್ಯರು ಮಾತಾಡ್ಬೋದು, ಆದರೆ ನಮ್ಮ ದೇಶ ಮುಖ್ಯ ಅಲ್ರಿ. ನಾವು ದೇಶ ಮುಖ್ಯ, ಕೇಂದ್ರದಲ್ಲಿ ಮೋದಿನೇ ಆಗ್ಬೇಕಂತ ನಮ್ದು ಆಸೆ ಇದೆ.
ಕೇಂದ್ರದಲ್ಲಿ ಯಾರಾಗಬೇಕು?
ನಮ್ಮ ಅಭಿಪ್ರಾಯದ ಪ್ರಕಾರ kageri ಅವರಾದರೆ ಒಳ್ಳೆಯದು. ಯಾಕೆಂದರೆ ಹಿಂದಿನ ಸರಿನೂ ಇಲ್ಲಿ ಆರ್ಸಿ ಬಂದಿದ್ದರಲ್ಲ ಅವರು, ಒಂದು ಸರಿ ಎರಡು ಮೂರು ಸರಿ ಶಿಕ್ಷಣ ಸಚಿವ ಆಗಿದ್ದರು, ಮತ್ತು ಸ್ಪೀಕರ್ ಆಗಿದ್ದರು. ಎಲ್ಲ ಇದರಿಂದ kageri ಅವರು ಬಂದರೆ ಒಳ್ಳೆಯದು ಅಂತ.
ಈಗ anantakumara hegde ಅವರಿಗೆ ಟಿಕೆಟ್ ಅಂತ ಆಗಿತ್ತು ಮೊದಲು, ಅದು ತಪ್ಪಿಸಿ kageri ಅವರಿಗೆ ಕೊಟ್ಟಿದ್ದಾರೆ.
ಹಾಂ
ಅದಕ್ಕೆ ಏನು ಅಭಿಪ್ರಾಯ?
ಹೌದು, ಅದಕ್ಕೆ ಅಭಿಪ್ರಾಯ ಅಂದರೆ ಅವರು ಅವರಿಗೆ ಹೆಲ್ಪ್ ಮಾಡ್ತಾರೆ ಅಥವಾ ಕೇಂದ್ರ ಸರ್ಕಾರದ ಹೆಲ್ಪ್ ಮಾಡ್ತಾರೆ ಅವರು ಹೇಳೋದು ಒಂದು ಭರವಸೆ ಇದೆ.
ಕೇಂದ್ರ ಸರ್ಕಾರದ ಮೇಲೆ
ನಮ್ದು ಈ ಸರಿ ಕಾಂಗ್ರೆಸ್ಸೇ.
ಈಗ ಸಿದ್ದರಾಮಯ್ಯನವರು ಕೊಟ್ಟಂತ ನಿಮ್ಗೆ ಗ್ಯಾರಂಟಿಗಳೆಲ್ಲ ಹೇಗೆ ಪ್ರಯೋಜನ ಆಗಿದೆಯಾ?
ಹ್ಞೂ ಅದೇ ಹಂಗಾಗಿ ಚೆನ್ನಾಗಿದೆ. ಇದನ್ನು ನಮಗೆ ಸಿದ್ದರಾಮಯ್ಯ ಈಗ ಅನುಕೂಲ ಮಾಡ್ಯಾನಲ್ಲ ಎಲ್ಲ ಹೆಂಗ್ಸ್ರಿಗೆ ಸತೇನು ಪಾಪ, ಹಾಗಾಗಿ ಅವರಿಗೆ ಓಟ್ ಕೊಡೋದು.
ಅವರಿಗೆ ಓಟ್ ಕೊಡೋದು. ಈ ಸಲನೂ ನಿಮ್ಮ ಎಂ ಪಿ ಕಾಂಗ್ರೆಸ್ಸಿಂದನೇ ಆದರೆ ಒಳ್ಳೇದು ಅಂತ ನಿಮ್ಮದು.
ಹ್ಞೂ ಹಾಂ, ಒಳ್ಳೆಯದು, ಹೌದು. ಮತ್ತು ಅನುದಾನ ಬರ್ಬೇಕಂದ್ರೆ ಅವರೇ ಆಗ್ಬೇಕು ಬೇಕು.
ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಹೊಸರು ಶಿರ್ಸಿ ಭೀಮಣ್ಣ ಅಭಿಮಾನಿಗಳು, ಆಯಿತಾ. ಅವು kageri ಬೇಡ ನಮಗೆ, ಯಾಕಂದರೆ ಎಲ್ಲ ಕಾಗೆ ಆಗಿಬಿಟ್ಟೈತೆ ಇಲ್ಲಿ. ಹಾಗಾಗಿ ಸಿರ್ಸಿ ಸಿದ್ದಾಪುರ ನಮ್ಮ kageri ಬೇಡ ನಮಗೆ. ಯಾಕಂದ್ರೆ ನಮ್ಮ ಭೀಮಣ್ಣವ್ರು ಒಬ್ಬರು ತಂದರೆ ನಮ್ಮ ಒಬ್ಬ ಸಮಾಜಕ್ಕೆ ಒಳ್ಳೆಯದ ವ್ಯಕ್ತಿ ಅಂತ ನಾವು ಹೇಳ್ತೇವೆ ಅಷ್ಟೇ.
ಅಲ್ಲ, ಭೀಮಣ್ಣ ಇಲ್ಲ ಈ ಸತಿ.
ಈ ಸಲ ಇಲ್ಲ, ಲೋಕಸಭೆ ಎಲೆಕ್ಷನಲ್ಲಿ ಕಾಂಗ್ರೆಸ್ಸೇ ಬೇಕಾಗತ್ತೆ ನಾವು ಅಭ್ಯರ್ಥಿ ಹೇಳ್ತೇವೆ ಅಷ್ಟೇ.
lok Sabha election ಈ ಬಾರಿ ಎಂ ಪಿ ಯಾರಾಗಬೇಕು ನಿಮ್ಮ ಕ್ಷೇತ್ರಕ್ಕೆ?
ಎಂ ಪಿ ನಮಗಿಲ್ಲಿ ಇವ್ರು ಆಗ್ಬೇಕು, ಯಾರು kageri ಅವರು ಆಗ್ಬೇಕು ಅಂತ ಮಾಡೇವು.
ವಿಶ್ವೇಶ್ವರ ಹೆಗಡೆ kageri ಅವರು
ಹಾಂ,
ಈ ಬಾರಿ ಗೆಲ್ತಾರೆ ಅಂತ ನಿಮ್ಗೆ
ಗ್ಯಾರಂಟಿ ಗೆಲ್ತಾರೆ ನೂರಕ್ಕೆ ನೂರು.
ಏನೇನು ಅಭಿವೃದ್ಧಿ ನಿರೀಕ್ಷೆ ಮಾಡ್ತಿದ್ದೀರಾ ಅವ್ರು ಎಂ ಪಿ ಆದರೆ?
ಹಾಂ,
ರೋಡು ಗಟಾರ ಅವೆಲ್ಲ ಅಭಿವೃದ್ಧಿ ಮಾಡ್ತಾರೆ.
ರೋಡು ಗಟಾರ ಎಲ್ಲ ಕ್ಲೀನ್ ಮಾಡ್ತಾರೆ.
ಗಲಾಟೆ ಯಾವ ಅವಶ್ಯಕತೆ ಇರೋದಿಲ್ಲ.
ಹಾಂ, ಇರಲ್ಲ. ಮೇನ್ ಬೇಕಾಗಿದ್ದು ಅದು ವಾತಾವರಣ ಸರಿ ಇರ್ತೈತೆ.
ತಣ್ಣ ವಾತ ಮನುಷ್ಯ ಒಳ್ಳೆಯವರು, ಆದರೂ ವಾತಾವರಣ.
ಹ್ಞೂ
ಮೂವತ್ತು ವರ್ಷಗಳಿಂದ ಸತತವಾಗಿ anantakumara hegde ಅವರಿದ್ರು.
ಹಾಂ,
ಈಗ ಇವ್ರನ್ನ ಅವ್ರನ್ನ ಚೇಂಜ್ ಮಾಡಿ kageri ಅವರಿಗೆ ಕೊಟ್ಟಿದ್ದಾರೆ.
ಹೌದು, ಅವರು ಬೇಕಾಯಿತು, ಆದ್ರೆ ಅವ್ರು ಬರಲಿಲ್ಲ.
ಅದ್ರ ಬಗ್ಗೆ
ಅವ್ರ ಬದ್ಲು ಇದ್ದು ಇವ್ರು ಬಂದ್ರಲ್ಲ, ಖುಷಿ ಆಯ್ತು ನಮ್ಗೆ.
ಕೇಂದ್ರದಲ್ಲಿ ಯಾರಾಗಬೇಕು ಪ್ರಧಾನಮಂತ್ರಿ?
ಕೇಂದ್ರದಾಗ ಇದ್ದಾರಲ್ಲ ಮೋದಿ, ಮೋದಿ ಅವರೇ ಆಗ್ಬೇಕು.
ಅವರೇ ಅಡ್ಡಿಲ್ಲ.
ಓಟು ವಿಶ್ವೇಶ್ವರ ಹೆಗಡೆ kageri ಅವರು
ಮತ್ತೆ ಅವರಿಗೆ ಎಂ ಪಿ ಟಿಕೆಟ್ ಕೊಟ್ಟರೆ ನೀವು ಅವ್ರನ್ನ ಆರಿಸ್ತೀರಾ?
ಮುಖ್ಯವಾಗಿ ಆರಿಸ್ಬೇಕಾಗುತ್ತೆ. ಎಂತಕ್ಕಂದ್ರೆ ಭೀಮಣ್ಣ ಇಷ್ಟು ವರ್ಷ ಫೈಟ್ ಕೊಟ್ಟಿದ್ರು, ಪಾಪ ಅವರಿಗೂ ಒಂದು ಸರಿ ಚಾನ್ಸ್ ಕೊಡೋಣ ಅಂತೇಳಿ ಎಲ್ಲ ಜನ ಅಭಿಪ್ರಾಯ ಮತ್ತು ಚೇಂಜ್ ಮಾಡ್ಬೇಕಲ್ಲ ವ್ಯಕ್ತಿಗಳನ್ನು, ಅವರಿಗೂ ಒಂದು ಸರಿ ಚಾನ್ಸ್ ಕೊಟ್ಟಿವಂತೆ ಭೀಮಣ್ಣವರಿಗೆ. ಈಗ ಅವರು ಜಿಲ್ಲಾಧ್ಯಕ್ಷ ಆಗಿದ್ದಾರೆ. ಈಗ ಎಂ ಪಿ ಸಿಟಿಗೆ anantakumara hegde ಅವರು ಫೈಟ್ ಕೊಟ್ಟಿದ್ದರು. ಹಾಗಾಗಿ ಅವರು anantakumara hegde ಅವರು ಈಗ ಇದ್ರ ಕೊರೋನಾ ಟೈಮಾಗಿ ಇಲ್ಲಿ ಸಿದ್ದಾಪುರ ಮತ್ತು ಸಿರ್ಸಿ ಕ್ಷೇತ್ರದಲ್ಲಿ ಬಂದಿಲ್ಲ ಅವರು, ಸುಮಾರು ಸರಿ ಬಂದಿಲ್ಲ. ಹಾಗೂ ಓಟ್ ಕೇಳೋ ಟೈಮಿಗೆ ಮಾತ್ರ ಬರ್ತಾರೆ ಅವರು. ಎಮ್ ಎಲ್ ಎ ಕ್ಯಾಂಡಿಡೇಟ್ ಎಲ್ಲ ಬರ್ಬೇಕು, ಕೆಲಸ ಅಭಿವೃದ್ಧಿ ಆಗ್ಬೇಕಂದ್ರೆ ಎಲ್ಲೆಲ್ಲಿ ಗಟಾರ ಏನಿದೆ, ರೋಡು, ಜನ ಅಭಿಪ್ರಾಯ ತಿಳ್ಕೊಳ್ಬೇಕಲ್ಲ ಅವರು.
kageri ಅವ್ರು ಮಾಡಿದ್ದಾರೆ.
kageri ಪ್ರತಿನಿತ್ಯ ಬರ್ತಾ ಇರ್ತಾರೆ, M P M L A ಆದರೂ ಈಗ ಬರ್ತಾ ಇದ್ದಾರೆ kageri ಅವರು.
ಏನೇನು ಅಭಿವೃದ್ಧಿ ಆಗಿದೆ?
ರೋಡು ಡಬಲ್ ರೋಡ್ ಆಗಿದೆ, ಬಸ್ ಸ್ಟ್ಯಾಂಡು ಹಾಗೂ ಕಾಮಗಾರಿ ಆಗಿದೆ, ಹಾಗೂ ಅಂಗನವಾಡಿ ಎಲ್ಲೆಲ್ಲಿ ಶಾಲೆಗಳು ಕಟ್ಟಡಗಳು ರಿಪೇರಿ ಅವೆಲ್ಲ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ಮೋದಿ ಅವರು ಇಷ್ಟು ವರ್ಷ ಮೋದಿನೇ ಬರ್ತಾ ಇದ್ದಾರಲ್ಲ, ಮೋದಿನೇ ಬಂದರೆ ಚೆನ್ನಾಗಿರುತ್ತೆ ದೇಶನೂ.
ಸಲ ಲೇಡೀಸ್ ಕೊಟ್ಟಿದ್ದಾರೆ, ನಾವು ಬಿ ಜೆ ಪಿಯವರು. anantakumara hegde ಅವರು ತುಂಬ ಸಲ ಬಂದ, ಐದು ಸಲ ಬಂದರು ಏನೂ ಸಹ ವರ್ಕ್ ಮಾಡಲಿಲ್ಲ. ಸುಮ್ಮನೆ ಲಾಸ್ಟ್ ಟೈಮಿಗೆ ಬರೋದು, ಹಿಂದೂ ಮುಸ್ಲಿಮ್ಗೆ ಜಗಳ ಹಚ್ಚೋದು, ಇದನ್ನೇ ಮಾಡ್ರು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ. ಈ ಸಲ ಎಲ್ಲ ನಾವು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ.
ಕಾಂಗ್ರೆಸ್ kageri ಅವರು ಬೇಡ,
ಬೇಡ, ಅವರು ಅಷ್ಟೇ ಐದು ಸಲ ಇಲ್ಲಿ ಆಗಿದ್ದಾರೆ, ಏನೂ ವರ್ಕ್ ಮಾಡೋಲ್ಲ.
ಹೊಸ ಎಂ ಪಿಯಿಂದ ಏನು ಅಭಿವೃದ್ಧಿ ನಿರೀಕ್ಷೆ ಮಾಡ್ತಿದ್ದೀರಾ?
ನಿರೀಕ್ಷೆ ಇದೆ, ಸರ್ಕಾರ ಬಂದರೆ ಏನಾರು ಒಂದು ವರ್ಕ್ ಮಾಡಿಸ್ಬೋದು. ಊರು ತುಂಬ ಇದೆ, ನೀರಿನ ಕೊರತೆ ತುಂಬ ಇದೆ ಇಲ್ಲಿ, ಅದನ್ನು ಮಾಡೋಣ ಅಂತ ಇದ್ದೀವಿ.
ವಿಶ್ವೇಶ್ವರ ಹೆಗಡೆ kageri ಅವರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಸಿದ್ದಾಪುರಕ್ಕೆ ಸಂಬಂಧಪಟ್ಟಂತೆ. ಸೊ ಅವರೇ ವಿನ್ ಆಗಬೇಕು.
ಅವರೇ ವಿನ್ ಮತ್ತೆ ಎಂ ಪಿ ಆದರೆ ನಿಮ್ಗೆ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ?
ಸೋತಿದ್ದಾರೆ, ಮಾಡ್ತಾರೆ ಅನ್ನೋದು ಅಭಿಪ್ರಾಯ ಇದೆ. ಅಂದರೆ ಮೊದಲೇ ಮಾಡಿದರು, ಬಟ್ ಅವರಿಗೆ ಸ್ವಲ್ಪ ಇದರಿಂದ ಲೀಡಿಂದ ಸೋತಿದ್ರು, ಅದಕ್ಕೋಸ್ಕರ
ಪ್ರಧಾನಮಂತ್ರಿ ಅವ್ರು ಯಾರಾಗಬೇಕು?
ಮೋದಿಯವರೇ ಆಗ.
ಮೋದಿ ಅವರು. ಸರ್ವೆ ಮಾಡ್ತಾ ಇದ್ದೀವಿ.
ಈಗ kageri ಒಂದ್ಸಲ ಎಂ ಪಿ ಆಗಿ ಸೋತ್ಬಿಟ್ಟು ಮುಂಡ ಮುಚ್ಚಾರ.
ಹಾಂ ಹಾಂ ಹಾಂ
ಈಗ ಈಗ ಮತ್ತೆ ನಿಂತಾರೆ. ಅವರು ಹೇಳ್ಕೊಳ್ಳೋದು ಅಷ್ಟೇ, ಅವ್ರ ಜಾತಿಗೆ ರೋಡ್ ಒಂದು ಮಾಡ್ತಾರೆ ಹೊರತು ಹಿಂದುಳಿದ ವರ್ಗಕ್ಕೆ ಜಾಜ್ ಮಾಡಿದ್ದಂಥ ಮಣ್ಣು ಕರ್ಮನೇ ಇಲ್ಲ.
ಎಂತ ಮಾಡಿದ್ದು ಇಲ್ಲ.
ಈಗ ಸ್ಪೀಕರ್ ಆಗಿ ಕೂತ್ಕೊಂಡು ಲೆಕ್ಚರ್ ಒಂದು ಕೊಟ್ಟರು ಅಷ್ಟೇ, ಮತ್ತಿನ್ನು ಮಾಡಿದ್ದೇನಿಲ್ಲ.
ಹಾಂ,
ಈಗ ಭೀಮಣ್ಣೊಬ್ಬ ಹೋಗಿದ್ದಾನೆ, ಈ ಸಲ ಆಗಿದ್ದಾನೆ. ಅವ್ರು ಏನೋ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಬಡವರಿಗೆಲ್ಲ ಅದು ಇದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದ ಕೆಲವು ಬಡವರಿಗೆ ಒಂದು ತುತ್ತು ಅನ್ನ ಸಿಗ್ತಾಯಿದೆ. ಈ ಬಿ ಜೆ ಪಿಯಿಂದ ಏನು ಅನ್ನ ಏನಿಲ್ಲ. ನಾವು ಮಾಡ್ತು ಮಾಡ್ತು ಅಂತ ಆಶ್ವಾಸನೆ ಕೊಟ್ಟರೆ ಮಾಡಿರ್ಬೇಕಲ್ಲ. ಮೋದಿ ಏನು ಮ್ಯಾಲಿದ್ದು ಹೇಳ್ತಾನೆ, ಮೋದಿ ಕೈ ತಳಗಿದ್ದಾರೆ ಮಾಡ್ಬೇಕಲ್ಲ ಅಲ್ವಾ? ನಾ ಹೇಳಿ ಹೇಳಿದಲ್ಲ,
ಅಂದರೆ ನಿಮ್ಗೆ ಮತ್ತೊಂದ್ಸಲ ಇಲ್ಲಿ kageri ಅವ್ರು ಬೇಡ ಅಂತ.
kageri ಜೊತೆ ಏನು ಪ್ರಯೋಜನ ಇಲ್ಲ. ಅವ್ರ ಸ್ವಾರ್ಥ ಮಕ್ಕಳು ಅವರೆಲ್ಲ. ಒಂದು ಲೆಟ್ರ್ ಬರೆದಿದ್ದೆ, ನಮಗೆ ಶೌಚಾಲಯ ದುಡ್ಡು ಕೊಟ್ಟಿಲ್ಲ, ಅದ್ರ ಬಗ್ಗೆ ನೀವು ಮಾಡಿಕೊಡಿ ಅಂತ ಬರೆದ್ರೆ ಅವನು ಮೂರು ಕಾಸಿನ ಉತ್ತರ ಕೊಟ್ಟಿಲ್ಲ.
ಹಾಂ ಹಾಂ
ಈಗ ಭೀಮಣ್ಣ ಮುಖಾಂತರ ಕೊಟ್ಟಿನಿ, ಅದೇನು ಮಾಡ್ತಾರೆ ನೋಡ್ಬೇಕು. ಈಗ ಏನು ಮಾಡ್ತಾರೆ ಇದಕ್ಕೆ? ಯಾರನ್ನು ಯಾವ ಸರ್ಕಾರನ ನಂಬಿ ನಾವು ಉದ್ಧಾರ ಆಗೋಕ್ಕಾಗಲ್ಲ. ನಮ್ಮ ಪಾಡಿಗೆ ನಾವು ದುಡಿಲೇಬೇಕು, ಅನ್ನ ತಿನ್ಬೇಕು.
ಕಾಂಗ್ರೆಸ್ ಅವ್ರಿಗೆ ಹಾಕಿದ್ರೆ ಬಿ ಜೆ ಪಿ ಅವ್ರಿಗೆ?
ನಾವು ಕಾಂಗ್ರೆಸ್ಸಿಗೆ.
ಯಾವತ್ತು ಕಾಂಗ್ರೆಸ್?
ಹೌದೌದು, ಹಾಂ, ಸಿಕ್ ಸಿಕ್ಕಿದೆ ಮಾಡಿ ತೋರಿಸ್ಯಾರಲ್ಲ ನಮಗೆ.
ಗ್ಯಾರಂಟಿ ಯೋಜನೆಗಳೆಲ್ಲ ಸಿಗ್ತಾ ಇದೆ ತಮಗೆ?
kageri ಮಾಡಿದಲ್ಲಿ ಅವ್ರ ಜಾತಿ ಅವ್ರ ಜಾತಿ ಸಂಬಂಧ ಎಲ್ಲೆಲ್ಲಿದೆಯೋ ಅವ್ರ ಮನೆ ಬಾಲಿಗೆಲ್ಲ ರೋಡ್ ಮಾಡ್ಯಾರೆ. ಇಲ್ಲಿ ಮಾಡಿದ್ದು ಏನಿಲ್ಲ. ಈಗ ಉದಾಹರಣೆಗೆ ಒಂದೇ ಕೊಟ್ಟಿಲ್ಲ, ಶೌಚಾಲಯದ ಬಗ್ಗೆ ಒಂದು ಬರೀ ಮೂರು ಕಾಸಿನ ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ಕೊಡೋಕ್ಕೆ ಅವರು ಇಮ್ಮಿಡಿಯೇಟಾಗಿ ಒಂದು ಆರ್ಡ್ರ್ ಕೊಟ್ಟರೆ ಆಗಿಂದ ಗ್ರಾಮ ಪಂಚಾಯತಿ ಪಿ ಡಿ ಒ ಕೊಡ್ತಾನೆ. ಅದ್ರ ಬಗ್ಗೆ ಏನು ಗಮನ ಹರಿಸಿದಲ್ಲ.
ಓಕೆ.
ಸಂಸದನ್ನು ನಾವು ಆರಿಸಿದ್ದೇವೆ, ಬಟ್ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಈ ಸಲ ಬದಲಾವಣೆ ಬಯಸೋಣ, ಒಂದು ಬದಲಾವಣೆ ಬರಲಿ. ಮತ್ತು ಅದರಲ್ಲೂ ನಮ್ಮ ಸಿದ್ದರಾಮಯ್ಯನವರು ಬಡವರಿಗೆ ಭಾಳ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಹೆಂಗಸರಿಗೆ ಎರಡು ಸಾವಿರ ರೂಪಾಯಿ, ಕರೆಂಟ್ ಫ್ರೀ, ಮಕ್ಕ ಹೆಣ್ಮಕ್ಕಳಿಗೆ ಬಸ್ ಫ್ರೀ, ಇದೆಲ್ಲ ಅನುಕೂಲಗಳು ಭಾಳ ಆಗ್ತಾ ಇದ್ದಾವೆ ಸಿದ್ದರಾಮಯ್ಯ ಸರ್ಕಾರದಿಂದ. ಹಾಗಾಗಿ ಈ ಸಲ ಕಾಂಗ್ರೆಸ್ಸನ್ನೇ ಬೆಂಬಲಿಸುವ ಅಂತೇಳಿ ನಮ್ಮದೊಂದು ಅಭಿಪ್ರಾಯ.
ಪ್ರಧಾನ ಮಂತ್ರಿ ಯಾರಾದ್ರೆ ಒಳ್ಳೇದು ಅಂತ?
ಪ್ರಧಾನಮಂತ್ರಿ ಅದು ಯಾವ ಪಕ್ಷ ಆರ್ಸ್ ಬರ್ತದೆ ಅದ್ರ ಮೇಲೆ ಡಿಪೆಂಡು, ಹೌದಾ? ಈಗ ಮೋದಿಯವರು ದೇಶನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಉತ್ತಮ ಆಡಳಿತ ಇದೆ, ಪರವಾಗಿಲ್ಲ. ನಮ್ಮ ವಾತಾವರಣಕ್ಕೆ ಇಲ್ಲಿ ಕಾಂಗ್ರೆಸ್ ಬಂದರೆ ಚೆನ್ನಾಗಿದೆ ಅಂತೇಳಿ ನಮ್ಮದೊಂದು ಅಭಿಪ್ರಾಯ.
ಓಕೆ
ದೇಶದ ಒಂದು ಅಭಿವೃದ್ಧಿ ಸಲುವಾಗಿ ಮೋದಿಯವರು ಪರವಾಗಿಲ್ಲ. ಅದು ಬಿಟ್ಟರೆ ಈ ಇತರೆ ಪಕ್ಷಗಳು, ಇಂಡಿಯಾ ಮೈತ್ರಿಕೂಟ ಅವು ಎಲ್ಲ ನಡೀತಾ ಇದ್ದಾವೆ. ನೋಡೋಣ ಏನೇನು ಆಗ್ತದೆ ಅಂತೇಳಿ ಅದರ ಮುಂದೆ ನಿರ್ಧಾರ.
ಓಕೆ ಓಕೆ
ನಮಗೆ ಎಂ ಪಿ ಆಗಬೇಕು, ಕಾಂಗ್ರೆಸ್ ಮೊದಲು ಯಾರಿದ್ದಾರೆ ಅವರೇ ಆಗಬೇಕು ಏನೋ.
ಕಾಂಗ್ರೆಸ್ ಆಗಬೇಕು.
ಹೌದು,
ನೀವು ಅವರಿಂದ ಏನು ಅಭಿವೃದ್ಧಿ ಬಯಸ್ತೀರಾ?
ಬೇಯಿಸಿದ ಹಾಗಲ್ಲ, ಎಲ್ಲ ಮೊದಲಿಂದ ರೆವಾಟ್ ಐತಿ, ಮಾತಾಡಲಿಕ್ಕೆ ಆಗ್ತದೆ, ಅವ್ರದ್ದು ನಮ್ಮದು ಪರಿಚಯ ಐತಿ ಏನೋ. ಅವರು ನಮಗೆ ಏನಿದ್ರೆ ಇದು ನೋಡ್ತಾರೆ, ಮುತ್ಕೂರಿದ್ದಾರೆ, ಅರವತ್ತಾರು ಅರವತ್ತಾರು ಸಾವಿರ ಆಗಿ ಹೋಯಿತು, ಅವ್ರಿಗೆ ಪಿಂಚಿ ಕೊಡಬೇಕು, ಅವ್ರು ನೋಡ್ತಾರೆ. ಬೇರೆ ಮಂದಿ ಹೀಗೆ ಮಾತಾಡ್ತಾರೆ, ಹೀಗೆ ಮಾತಾಡದೆ ಮುತ್ಕ ಇದ್ದಾನೆ ಹೋಗಿ ಬಿಡ್ರಿ ಅಂತಾರೆ.
ಬಿ ಜೆ ಪಿ ಆಗೋದು ಬೇಡ.
ಬಿ ಜೆ ಪಿ ಆಗಿದ್ರೆ ಬಿ ಚಲೋ, ಕಾಂಗ್ರೆಸ್ ಆದ್ರೆ ಬಿ ಚಲೋ. ಅಂದರೆ ಅದಕ್ಕೆ ಒಂದು ಸೊಟತಿ ಬೇಕು, ಯಾರ ಕಡೆ ಏನು ಮಾತಾಡಬೇಕು ಹೇಳಿ ಬಿ ಜೆ ಪಿ ಬಿ ಆಲೋಚನೆ ಮಾಡಬೇಕು, ಕಾಂಗ್ರೆಸ್ ಬಿ ಆಲೋಚನೆ ಮಾಡಬೇಕು.
ನೀವು ಯಾರಿಗೆ ಓಟ್ ಹಾಕ್ಬೇಕಂತ ಅನ್ಕೊಂಡಿದ್ದೀರ?
ನಾನು ಕಾಂಗ್ರೆಸ್ಗೆ ಹಾಕ್ತೇನೆ. ಮೊದಲು ನಮ್ಮ ಅಪ್ಪನ ಕಾಲಂದ ಎರಡು ವರ್ಷ ನೂರೊಂದು ವರ್ಷ ನಡೀತದೆ, ಅದು ನಮಗೆ ಬಿಡಲಿಕ್ಕೆ ಆಗೋದಿಲ್ಲ, ನಾವು ಮಾಡಲೇಬೇಕಾಗ್ತದೆ. ಅವ್ರ ಕಂದ ನಮ್ಮದೇ ಹೋಗಲೇಬೇಕು. ಬಿ ಜೆ ಪಿ ಭೀ ಚಲೋ, ಕಾಂಗ್ರೆಸ್ ಬಂದರೆ ಭೀ ಚಲೋ, ಎಲ್ಲ ಕಡೆ ನಾವು ಮಾತಾಡಲೇಬೇಕು.
ಬಿ ಜೆ ಪಿ ಆಡಳಿತನ ನೋಡಿದ್ರಿ, ಕಾಂಗ್ರೆಸ್ ಆಡಳಿತನ ನೋಡಿದ್ರಿ,
ಬಿ ಜೆ ಪಿ ಆಡಳಿತ ಓಕೆ ಅನಿಸ್ತೈತಿ. ಹೇಳಲಿಕ್ಕೆ ಬರಲ್ಲ, ನಂದು ಒಬ್ಬನ ಓಟಿಂದ ಯಾರೂ ಗೆಲ್ಲಲ್ಲ. ಸಮಾಜದಲ್ಲಿ ಅವ್ರಿಗೆ ಯಾರಿಗೆ ಓಪಿದೆ ಅವ್ರು ಗೆಲ್ಬೋದು.
ನೀವು ಯಾರಿಗೆ?
ನಮ್ಮ ಮತ ಬಿ ಜೆ ಪಿ ಸರ್ಕಾರಕ್ಕೆ, ಅದು ಬಿ ಜೆ ಪಿ ಸರ್ಕಾರಕ್ಕೆ ಅಂದ್ರೆ ಮೋದಿ ಪರವಾಗಿದೆ.
ಮೋದಿ ಬರ್
ಐತ್ರಿ ಅವರೇ, ಮೋದಿ ಅಲೆ ಚಲೋ ಐತಲ್ಲ, ಅದ್ರ ಸಲುವಾಗಿ ಕೇಂದ್ರದಲ್ಲಿ ಅವ್ರದ್ದೇ ಸರ್ಕಾರ ಅದು ಚಲೋ, ಅದು ಜನ್ರಿಗೆ ಒಳ್ಳೇದು ಮಾಡ್ತಾರೆ ಅಂತ ನಾವು ಆ ಲೆಕ್ದಾಗ ಮೋದಿ ಅಲೆ ಚಲೋ ಇರೋದಕ್ಕೆ ನಮ್ಮ ಲೆಕ್ಕದಲ್ಲಿ ಬಿ ಜೆ ಪಿ ವಿನ್ ಆಗ್ಬೋದು ಅಂತ ಕಾಣ್ತೈತೆ.
ಇಲ್ಲಿ ಮೋದಿಯ ಅಲೆ, ಮೋದಿಯ ಮೇಲೆ ಇದಾಗಿದೆ. ಕೇಂದ್ರ ಸರ್ಕಾರದಲ್ಲಿ ಮೋದಿ ಇದು ಬಂದರೆ ಬ್ರ ಕಡಿಮೆ ಭ್ರಷ್ಟತೆ ಕಡಿಮೆ ಇದ್ದು ಒಳ್ಳೆಯ ಅಭಿವೃದ್ಧಿ ಮಾಡ್ತಾರೆ. ಹಾಗಾಗಿ ಮೋದಿ ಗೆಲ್ಬೋದು ಅಂತ ನಮ್ಮ ಅಭಿಪ್ರಾಯ.
ಹಾಂ,
kageri ಅವರಿದ್ದಾರೆ, ಕಾಂಗ್ರೆಸ್ ಇಂದ anjali nimbalkar ಅವರಿದ್ದಾರೆ.
ಬಳಕಾರ್ ಇದ್ದಾರಲ್ಲ, ಅವರಿಗೆ ಚಾನ್ಸ್ ಐತಿ ಈ ಸಲ.
ಯಾರಿಗೆ?
ಅಂಜಲಿ ಅವ್ರಿಗೆ.
ಅಂಜಲಿ ಅವರಿಗೆ. kageri ಅವರಿಗೆ ಚಾನ್ಸ್,
kageri ಅವರಿಗೆಲ್ಲ ಒಂದು ಸಲ ನೋಡಿ ಆಗೈತಿ, ಹಾಗೆ ಐದು ವರ್ಷ ನೋಡಿ ಆಗೈತಿ. ಹಾಗಾಗಿ ಅನಂತಕುಮಾರ್ ಅಂತ ನಮ್ಮ ಜಿಲ್ಲೆಗೆ ಏನೂ ಮಾಡಲಿಲ್ಲ. ಹಾಗಾಗಿ ಅವ್ರು ಬರೋದೂ ಇಲ್ಲ. ಇಂಥ ಒಂದು ಕಾರ್ಯಕ್ರಮ ಆದ್ರೂ ಬರೋದಿಲ್ಲ ಇಲ್ಲಿ. ಹಾಗಾಗಿ ಅವ್ರು ಮಾಡೋದಕ್ಕಿಂತ ನಮ್ಮ ಊರಿಗೆ ಬಂದು ಹೋಗ್ಬೇಕು, ಬರ್ತಾನೆ ಇಲ್ಲಲ್ಲ.
kageri ಅವರು ಆದ್ರೆ ಹೇಗೆ ಸರ್?
kageri ಅವರು ಬರ್ತಾರೆ, ಬಂದರೂ ಅವರು ನಮ್ಮಂಥ ಇವರಿಗೆಲ್ಲ ಏನು ಅಂತ ಲಕ್ಷ್ಯ ಕೊಡೋದಿಲ್ಲ ಅವರು. ಅದಕ್ಕೆ ಅದಕ್ಕೆ ಈ ಅಂಜಲಿ ಅವರಿಗೆ ಆ ಚಾನ್ಸ್ ಕೊಡುವ ಒಳ್ಳೆಯದು.
ನೀವು ಏನೇನು ಅಭಿವೃದ್ಧಿ ಆಗಬೇಕು ಅಂತ ಹೇಳ್ತೀರಾ ನೀವು?
ಅಭಿವೃದ್ಧಿ ಅಂದರೆ ನಮ್ಮಲ್ಲಿ ಕರೆಂಟು ಒಂದು, ರೋಡು, ನೀರು ಇಂಥದ್ದೆಲ್ಲ ಅಭಿವೃದ್ಧಿ ಆಗ್ಬೇಕು ಸ್ವಲ್ಪ.
ಕೇಂದ್ರ ಸರ್ಕಾರದಲ್ಲಿ ಯಾರು ಪ್ರಧಾನಮಂತ್ರಿ ಆದ್ರೆ ಒಳ್ಳೇದು?
ಈಗ ನಮಗೆ ಪ್ರಧಾನಮಂತ್ರಿ ಅಂದರೆ ಮೋದಿಯವರು ಇದ್ದಾರೆ. ಆದರೆ ಈ ಸಲ ಹೆಂಗೆ ಆಗ್ತದೆ ನೋಡ್ಬೇಕು ಇನ್ನೊಂದು ಸಲ.
ನಿಮಗೆ ಯಾರಾದ್ರೆ ಒಳ್ಳೇದಂತ ಅನ್ಸುತ್ತೆ?
ಈ ಸಲ ಅವರೇ ಆದರೆ ಮತ್ತೆ ಚಲೋದು.
ಇಲ್ಲಿ ಕಾಂಗ್ರೆಸ್ ಆಗಿ ಅಲ್ಲಿ ಮೋದಿ ಅವರಾಗಬೇಕು. ಚೇಂಜ್ ಬಯಸ್ತಾ ಇದ್ದೀರಾ ನೀವು?
ಹಾಂ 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 ಹಾಗೆ ಹಾಂ.
ಓಕೆ.
ಹಂಗವು ಎಲ್ಲ ನೋಡ್ಕೊಂಡು ಯಾವ್ದಕ್ಕಾರ ಹಾಕೋವಳಿದ್ದು ಹೆಚ್ಚಿಗೆ ಬಿ ಜೆ ಪಿಗೆ ಹಾಕೋವಳಿ.
ಅಂದ್ರೆ ಯಾರ?
kageri ಸಲುವಾಗಿ ಅಲ್ಲ, kageri ಸಲುವಾಗಿ ಹೂವು ಮತ್ತು ಮೋದಿ.
kageri ಸಲುವಾಗಿ.
ಮೋದಿ ಬರಬೇಕು ಹೇಳಿ.
ಹಾ,
ಮತ್ತು ರೋಡು ರೋಡೇ ಇಲ್ಲ ನಮ್ಮ ಇದಕ್ಕೆ, ರೋಡಿನ ಅಭಿವೃದ್ಧಿ ಆಗಬೇಕು.
ಓಕೆ.
kageri ಅವ್ರು ಬಂದಿದ್ದಾರೆ, ಅವರಿಗೆ ಕೊಟ್ಟಿದ್ದಾರೆ, ನೋಡಬೇಕು ಏನು ಮಾಡ್ತಾರೆ ಅಂತ. ನಮ್ಮ ಕಡೆ ಆದರೆ ರಸ್ತೆ ಎಲ್ಲ ಚೆನ್ನಾಗಾಗಿ ಬಸ್ ಎಲ್ಲ ಚೆನ್ನಾಗಿ ಬಿಟ್ಟರೆ ಅನುಕೂಲ ಆಗುತ್ತೆ ಎಲ್ಲರ್ಗೂ.
ಕಳೆದ ವಿಧಾನಸಭಾ election ಅಲ್ಲಿ ಇದೇ ಕ್ಷೇತ್ರದಿಂದ kageri ನಿಂತು ಆ, ಸೋಲನ್ನ ಕಂಡಿದ್ರು.
ಹ್ಞೂ
ಈ ಬಾರಿ ಗೆಲ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಗೆಲ್ಬೋದು.
ಗೆಲ್ಬಹುದು ಅಂತ. ಎಲ್ಲಿ ಕೇಂದ್ರದಲ್ಲಿ ಪ್ರಧಾನ ಮಂತ್ರಿ ಯಾರಾಗ್ಬೇಕು ಮೇಡಮ್?
ಮೋದಿ.
ಏನ್?
ಬಸ್ ಸಮಸ್ಯೆ ಇದೆ ಫಸ್ಟು, ಆಮೇಲೆ ರೋಡು ಅಷ್ಟೆ.
ಹಾ, ಅಲ್ಲ, ಎಂ ಪಿ ಯಾರಾಗ್ಬೇಕು?
kageri ಅವರು
kageri ಅವರು ಕಳೆದ ಬಾರಿ ಇದೇ ಇದರಿಂದ ವಿಧಾನಸಭಾ election ಅಲ್ಲಿ ಸೋತಿದ್ರು. ಈ ಬಾರಿ ನೀವು ವೋಟ್ ಮಾಡಿ ಗೆಲ್ಲಿಸ್ತೀರಾ ಅಥವಾ ಗೆಲ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಗೆಲ್ತಾರೆ ಅಂತ ಅನಿಸುತ್ತೆ.
ಯಾಕೆ kageri ಅವರೇ ಆಗ್ಬೇಕು ಅಂತ?
ಅಭಿವೃದ್ಧಿ ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ.
ಓಕೆ.
ವಿಶ್ವೇಶ್ವರ ಹೆಗಡೆ kageri.
kageri ಅವರೇ ಆಗ್ಬೇಕು.
ಹೌದು.
ಕಳೆದ ಬಾರಿ ಸೋತಿದ್ರು, ಈ ಬಾರಿ ಗೆಲ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ನೆರೆ ಅಂದರೆ ಈಗ ನರೇಂದ್ರ ಮೋದಿ ಅವರು ಇದರಿಂದ ಗೆಲ್ತಾರೆ. ಮತ್ತು ಮುಂಚೆ ಅವರು ಒಂದು ಸ್ವಲ್ಪ ಕೆಲಸ ಮಾಡೋದ್ರಲ್ಲಿ ಇದು ಮಾಡಿದರು, ಈಗ ಅವರಿಗೆ ಅನುಭವ ಆಯಿತು, ಇನ್ನು ಮುಂದಾರು ಮಾಡಬೇಕಂತ.
shreeprabha media subscribe ಮಾಡಿ.